ಈ ಉತ್ಸವ ಮೂರ್ತಿನ ನಮಗೆ ಒದಗಿಸಿಕೊಟ್ಟಂಥವ್ರು ಈ ಕೆಲಸ ಆಗಲಿ ಅವ್ರ ಕೆಲಸ ಆಗ್ಲಾಗಿ ಗಿರಿಗೌಡರು, ಡಿ ಗಿರಿಗೌಡರು ಅಂತೇಳಿ. ಆ ಆಯುಸು ಆರೋಗ್ಯ ಇನ್ನಷ್ಟು ಕೊಡ್ಲಿ, ಭಗವಂತನ ಸೇವೆ.
ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಚೇತನ. ಸ್ನೇಹಿತರೆ, ಕೈಲಂಚ ಹೋಬಳಿ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ ಮೊಟ್ಟೆದೊಡ್ಡಿ ಗ್ರಾಮದಲ್ಲಿ ಶ್ರೀನಿವಾಸ ಸ್ವಾಮಿ ದೇವಸ್ಥಾನದಲ್ಲಿ ಈ ವೈಕುಂಠ ಏಕಾದಶಿ 9ನೇ ವರ್ಷದ ವೈಕುಂಠ ಏಕಾದಶಿಯ ವಿಜೃಂಭಣೆ ಹೇಗಿದೆ ಮತ್ತು ವಿಶೇಷ ಅಲಂಕಾರ ಹೇಗೆಲ್ಲ ಮಾಡಿದ್ದಾರೆ ಅನ್ನೋದ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿನ ಗ್ರಾಮಸ್ಥರು ಈ ದೇವಸ್ಥಾನದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅನ್ನೋದು ಸಹ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ನಮಃ. ಓಂ ನಮೋ ವೆಂಕಟೇಶಾಯ. ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಇದು ಶ್ರೀ ಶ್ರೀನಿವಾಸ ಸ್ವಾಮಿ ಕ್ಷೇತ್ರ, ಮೊಟ್ಟೆದೊಡ್ಡಿ ಗ್ರಾಮ. ಇದು ಪುರಾತನ ಶ್ರೀನಿವಾಸ ಸ್ವಾಮಿ ದೇವಸ್ಥಾನ. ಇಲ್ಲಿ ಬಂದಂತ ಭಕ್ತರುಗಳಿಗೆ ಕಷ್ಟನೇ ಇರಲಿ ಸುಖನೇ ಇರಲಿ ಎಲ್ಲ ನಿವಾರಣೆ ಆಗುತ್ತೆ. ಬರುವಂತ ಜನಗಳು ತಂಡೋಪತಂಡವಾಗಿ ಬಂದು ಸ್ವಾಮಿಯ ದರ್ಶನ ಮಾಡಿ ಅವರ ಈಡೇರಿಕೆಗಳನ್ನು ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಬಂದು ಸ್ವಾಮಿಯ ದರ್ಶನ ಮಾಡಿ ಅವರ ಕೃಪೆಗೆ ಪಾತ್ರ ಆಗಬೇಕಾಗಿ ಅಂತ ಕೇಳ್ಕೊತೀನಿ.
ವಿವಾಹ ವಿಳಂಬ ಆದವರಿಗೆ, ಸಂತಾನ ವಿಳಂಬ ಆದವರಿಗೆ, ಮತ್ತೆ ಯಾವುದೇ ತರಹದ ಭೂ ವಿವಾದ ಇರುವಂತವರಿಗೆ, ಪ್ರತಿಯೊಂದು ಏನೇ ಪ್ರಾಬ್ಲಮ್ ಇದ್ರು ಶ್ರೀನಿವಾಸ ಸರ್ ಕೇಳ್ಕೊಂಡ್ರೆ ಪ್ರತಿಯೊಂದು ಕಷ್ಟನೂ ಪರಿಹಾರ ಆಗುತ್ತೆ. ನನ್ನ ಹೆಸರು ಯೋಗ ನರಸಿಂಹಮೂರ್ತಿ ಅಂತ. ನಮ್ದು ಸ್ವಂತ ಬಂದು ಚಿಕ್ಕೇನಹಳ್ಳಿ, ಕನಕಪುರ ತಾಲೂಕು. ಹಾಗಾಗಿ ನಾವು ಇಲ್ಲಿ 9 ವರ್ಷದಿಂದ ದೇವಸ್ಥಾನ ಪೂಜೆ ಮಾಡ್ಕೊಂಡಿದ್ದೀವಿ. ಇದು 9ನೇ ವರ್ಷದ ವೈಕುಂಠ ಏಕಾದಶಿ. ಇಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷ.
ನಮಸ್ಕಾರ, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ. ಸೊ ಮೊಟ್ಟೆದೊಡ್ಡಿ, ರಾಮನಗರ ತಾಲೂಕು ಕೈಲಂಚ ಹೋಬಳಿ ಮೊಟ್ಟೆದೊಡ್ಡಿಯಲ್ಲಿ ಸೊ 9ನೇ ವರ್ಷದ ವೈಕುಂಠ ಏಕಾದಶಿ ಆಚರಣೆಯಲ್ಲಿದೆ. ಸೊ ಇದ್ರ ಬಗ್ಗೆ ಏನಂದ್ರೆ ವಿಶೇಷ ಏನಂತಂದ್ರೆ ಇದು ಪುರಾತನ ಕಾಲದ ದೇವಸ್ಥಾನ. ಸೊ ನಮ್ಮ ತಾತ ಮುತ್ತಾತ ಕಾಲದಿಂದನೂ ಇದು ಬಂದಿರುವಂಥದ್ದು. ಸೊ ನಮ್ಮ ತಂದೆ ಸತ್ತ ನಂತರ ಊರ ಯಜಮಾನಿಕೆಯಾಗಿ ದೇವಸ್ಥಾನದ ಇನ್ಚಾರ್ಜ್ ಆಗಿ ಟ್ರಸ್ಟಿಯಾಗಿ ಅಧ್ಯಕ್ಷನಾಗಿ ನಾನೀಗ ದೇವಸ್ಥಾನ ನೋಡ್ಕೊಳ್ತಾ ಇದ್ದೀನಿ. ಸೊ ಇದರಲ್ಲಿ ಏನು ವಿಶೇಷತೆ ಇದೆ ಏನಂದ್ರೆ ತುಂಬಾ ಪವರ್ಫುಲ್ ಆದಂತ ಕ್ಷೇತ್ರ. ಇದಕ್ಕೆ ಉದಾಹರಣೆ ಏನಂತಂದ್ರೆ ನಾನಿರೋದು ಬ್ಯಾಂಗ್ಳೂರಲ್ಲಿ. ಸೊ ನಮ್ಮ ತಂದೆ ಎಲ್ಲ ಇಲ್ಲೇ ಇದ್ರು. ಈ ನಮ್ಮ ತಂದೆ ಸತ್ತ ನಂತರ ನಾನು ಬ್ಯಾಂಗ್ಳೂರಿಂದ ದೇವಸ್ಥಾನಕ್ಕೆ ಬರಕ್ಕೆ ಇಷ್ಟ ಇರಲಿಲ್ಲ. ಇಷ್ಟ ಇಲ್ಲ ಅನ್ನೋ ಕಾರಣ ನಾವು ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಸೊ ಅದಾಗ್ಲಿಲ್ಲ. ಬಟ್ ಆಗ್ಲಿಲ್ಲ ಅಂತ ಸುಮಾರು ಒಂದು ತಿಂಗಳು ನಾನು ಬರಲೇ ಇಲ್ಲ ದೇವಸ್ಥಾನ ನೋಡ್ಕೊಳ್ಳಿ ನಮ್ಮ ತಂದೆ ಸತ್ತ ನಂತರ. ಯಾಕೆ ಅಂತ ನನ್ಗೆ ಬರಕ್ಕೆ ಇಷ್ಟ ಇಲ್ಲ. ಬಟ್ ಆ ಭಗವಂತನ ಈ ಕ್ಷೇತ್ರದ ನನ್ನ ದೇವ ಭಗವಂತ ಶ್ರೀನಿವಾಸ ಕೃಪೆಯಿಂದ ಅವನಾಗಿ ಅವನೇ ಭಗವಂತ ನಮ್ಮ ಇಲ್ಲಿ ಕರೆಸಿ ಸೇವೆ ಮಾಡಿಸ್ಕೊಳ್ತಿದ್ದಾನೆ. ಅದೇ ಇಲ್ಲಿನ ವಿಶೇಷತೆ. ಸೊ ನಾನು ಬರದೇ ಇರುವಂತ ಒಬ್ಬ ಮನುಷ್ಯ ಮತ್ತೆ ಬಂದು ದೇವರ ಸೇವೆ ಮಾಡ್ತಾ ಇದ್ದೀನಿ, ಅದಕ್ಕೆ ಭಗವಂತನೇ ಕಾರಣ. ಇದು ಅಂತ ಕ್ಷೇತ್ರ. ಸೊ ಅಷ್ಟು ಪವರ್ಫುಲ್. ಇಲ್ಲಿಗೆ ಬಂದಂತ ಯಾವುದೇ ವ್ಯಕ್ತಿಗಳಿರ್ಬೋದು, ಏನೇ ಕಾಯಿಲೆ ಕಸಾಲೆ ಪ್ರತಿಯೊಂದು ಕಷ್ಟ ಸುಖ ಏನೇ ಇದ್ರು ಅವ್ರಿಗೆ ಎಲ್ಲಾ ರೀತಿಯಲ್ಲೂ ಒಳ್ಳೆಯದಾಗಿದೆ. ಸೊ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಇದು ಈ ಟ್ರಸ್ಟ್ನ ನೀವು ಅಧ್ಯಕ್ಷರ?
ಅದು ಹೌದು, ಟ್ರಸ್ಟ್ನ ಅಧ್ಯಕ್ಷರು, ಶ್ರೀನಿವಾಸ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರು ನಾವು.
ಇನ್ನ ನಮ್ಮ ಮೊಟ್ಟೆದೊಡ್ಡಿ ಗ್ರಾಮದ ಶ್ರೀ ಶ್ರೀನಿವಾಸ ಸ್ವಾಮಿ ದೇವಸ್ಥಾನದ ಮಹಿಮೆ ಬಹಳ ಅದ್ಭುತವಾಗಿದೆ. ನಮ್ಮ ದೇವಸ್ಥಾನ ಬಹಳ ಪುರಾತನವಾದದ್ದು ಅಂತ ನಾವು ಹೇಳಿದ್ರೆ ತಪ್ಪಾಗೋದಿಲ್ಲ. ನಮಗೆ ಯಾವ ಜನರೇಷನ್ ಅಲ್ಲಿ ಇದು ಸ್ಥಾಪನೆ ಆಯಿತು ಅಂತ ಅನ್ನೋದು ಮಾಹಿತಿ ಕಡಿಮೆ ಇದೆ. ಆದರೂ ನಾವು ತಿಳಿದ ಮಟ್ಟಿಗೆ ನಮ್ಮ ಪೂರ್ವಜರು, ತಾತ ಮುತ್ತಾತಂದರು, ಹಿರಿಯರು ಹೇಳಿದ ಪ್ರಕಾರ ಇದು ಸುಮಾರು 200 ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ನಾವು ಕಂಡುಕೊಂಡಿದ್ದೀವಿ. ಪ್ರಾರಂಭದಲ್ಲಿ ನಮ್ಮ ದೇವಸ್ಥಾನ ತುಂಬಾ ಚಿಕ್ಕದಾಗಿತ್ತು. ಒಂದು ಗರ್ಭಗುಡಿ ಮಾತ್ರ ಸ್ಥಾಪನೆ ಮಾಡಿರೋಂತ ಗೊತ್ತಾಗ್ತದೆ ನಮ್ಮ ಹಿರಿಯರು. ಈ ಗ್ರಾಮ ಕೂನ್ಗಲ್ಗೆ, ರಾಮನಗರ ತಾಲೂಕು ಕೂನ್ಗಲ್ಗೆ ದತ್ತು ಗ್ರಾಮ. ಅದು ಬಹಳ ಇತಿಹಾಸ ಪ್ರಸಿದ್ಧವಾದಂತ ರಂಗನಾಥ ಸ್ವಾಮಿ ದೇವಸ್ಥಾನ ಕೂಡ ಕೂನ್ಗಲ್ನಲ್ಲಿದೆ. ಅಲ್ಲಿಯ ಸಂಪ್ರದಾಯಗಳನ್ನ ಇಲ್ಲಿ ನಾವು ಆಚರಣೆ ಮಾಡ್ತೀವಿ ಶ್ರೀನಿವಾಸ ಸ್ವಾಮಿ. ಈ ದೇವಸ್ಥಾನ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಏಕಕಾಲದಲ್ಲಿ ಮೂರು ದೇವಸ್ಥಾನಗಳು ಮೂರು ಪ್ರಾರಂಭ ಆಗಿದೆ. ಒಂದು ನಮ್ಮ ಮೊಟ್ಟೆದೊಡ್ಡಿ ಗ್ರಾಮದಲ್ಲಿ ಒಂದು, ತಿಪ್ಪಣ್ಣನಲ್ಲಿ ತಿಮ್ಮಪ್ಪನ ದೇವಸ್ಥಾನ ಒಂದು, ಚಿಕ್ಕನದಡ್ಡಿ ಅಂತಿದೆ ನಮ್ಮ ಊರಿಗೆ ಸಂಬಂಧ, ಹತ್ರದ ಸಂಬಂಧ ಇರ್ತಕ್ಕಂಥ ಒಂದು ಗ್ರಾಮ. ಅಲ್ಲಿ ಕೂಡ ತಿಮ್ಮಪ್ಪ ಅಂತೇಳಿ, ಕರಿಕಲ್ ತಿಮ್ಮಪ್ಪ ಅಂತೇಳಿ ಅಲ್ಲಿ ಕೂಡ ಒಂದು ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ. ಈ ಮೂರು ವಿಗ್ರಹಗಳನ್ನು ಕೂಡ ದೇವನಹಳ್ಳಿಯಿಂದ ತಂದು ಇಲ್ಲಿ ಸ್ಥಾಪನೆ, ಇಲ್ಲಿ ಒಂದು ದೇವಸ್ಥಾನ, ಅಲ್ಲಿ ಒಂದು ದೇವಸ್ಥಾನ, ಅಲ್ಲಿ ಒಂದು ದೇವಸ್ಥಾನ, ಈ ಮೂರು ಕೂಡ ದೇವಸ್ಥಾನಗಳು ಈಗ ಇಲ್ಲಿ ಕೂಡ ಚಿರಸ್ಥಾಯಿಯಾಗಿದೆ, ತುಂಬಾ ವಿಜೃಂಭಣೆಯಿಂದ ನಡೀತಾ ಇದ್ದಾವೆ. ನಮ್ಮೂರಿನಲ್ಲಿ ಈ ಗರ್ಭ ಕಾಲ ನಂತರ ಹಿರಿಯರ ಇದರಂತೆ ಕಾಲ ಕಾಲಕ್ಕೆ ಅಭಿವೃದ್ಧಿ ಮಾಡ್ಕೊಂಡೇ ಬಂದಿದ್ದಾರೆ. ನಾವು ಈ ಜನರೇಷನ್, ನ್ಯೂ ಜನರೇಷನ್ ಬಂದ ಮೇಲೆ ವೈಕುಂಠ ಏಕಾದಶಿ ಮೊದಲು ಮಾಡ್ತಾ ಇರ್ಲಿಲ್ಲ. ಇಲ್ಲಿ ಬೆಲ್ಲ ಅಲ್ಲಿ ಕೆಲವೊಂದು ಊರಿನಲ್ಲಿ ಒಂದು ಆರು ತರ ಉತ್ಸವಗಳನ್ನ ಮಾಡ್ತಾ ಇದ್ರು. ಒಂದು ಅರಳಿ ಅಶ್ವತ್ಥ ಕಟ್ಟದ ಉತ್ಸವ, ಮತ್ತೆ ಜಂಬೂ ಸವಾರಿ, ಮತ್ತೆ ಸಂಕ್ರಾಂತಿ ಉತ್ಸವ ಅಂತೇಳಿ, ಮತ್ತೆ ಏನ್ ಕೋಟೆ ಮಾರಮ್ಮನ ತಿಟ್ಮಾನಹಳ್ಳಿಯವ್ರನ್ನ ಹತ್ರದ ರಿಲೇಷನ್ ಆದ್ರಿಂದ ಕೋಟೆ ಮಾರಮ್ಮನ ಭಕ್ತವೃಂದ ಆದ್ರಿಂದ ಹಳೆಯ ಸಂತತಿಯಲ್ಲಿ ಆ ಆಚರಣೆಯನ್ನು ಕೂಡ ಮಾಡ್ಕೊಂಡ್ ಬರ್ತಿದ್ದಾರೆ. ಜೊತೆಗೆ ಅದೇ ತರ ಕೋಟೆ ಚನ್ನಪಟ್ಟಣದ ಕೋಟೆ ಮಾರಮ್ಮನ ದೇವಸ್ಥಾನ ಏನಿದೆ ಅದೇ ರೀತಿ ನಮ್ಮಲ್ಲೂ ಕೂಡ ಒಂದು ದೇವಸ್ಥಾನ ಕೂಡ ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಅಲ್ಲಿಯ ಸಂಪ್ರದಾಯಗಳನ್ನ ಆಚರಣೆ ಮಾಡ್ಕೊಂಡ್ ಬರ್ತೀವಿ. ಪ್ರತಿ ವರ್ಷ ಕೂಡ ಅದಕ್ಕೂ ಕೂಡ ಉತ್ಸವ ಮಾಡ್ಕೊಂಡು ಬರ್ತಾ ಇದೀವಿ. ಈ 6 ಉತ್ಸವಗಳನ್ನ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಇತ್ತೀಚೆಗೆ ಯುವ ಜನರೇಷನ್ ಸ್ಟಾರ್ಟ್ ಆದ್ಮೇಲೆ ಸುಮಾರು ಒಂದು 9 ವರ್ಷದ ಹಿಂದೆ ಈ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಯುವಕರೆಲ್ಲ ತಲೆ ಕೆಡಿಸ್ಕೊಂಡು ಬೇರೆಯವ್ರ ಭಕ್ತಾದಿಗಳ ಸಹಕಾರದಿಂದ ಮಾಡ್ಲಿಕ್ಕೆ, ಅಭಿವೃದ್ಧಿ ಮಾಡ್ಲಿಕ್ಕೆ, ಸಣ್ಣ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಈ ದೇವಸ್ಥಾನದಲ್ಲಿ ಯಾರು ಈ ಭಗವಂತನ ಕೋರ್ಕೋತಾರೋ, ಮಕ್ಕಳಿಲ್ದವ್ರು ಇರಬಾರ್ದು ಆಗ್ಬೋದು, ಏನಾದ್ರು ಕಷ್ಟಗಳನ್ನ ಪರಿಹಾರ ಮಾಡುವಂಥದ್ದಾಗ್ಬೋದು, ಯಾವುದೇ ರೀತಿ ಅವ್ರು ಸಂಕಲ್ಪ ಮಾಡಿದ್ರೆ ಯಾರಿಗೂ ಕೂಡ ಇಲ್ಲಿವರೆಗೂ ವಿಷಯ ಆಗಿಲ್ಲ. ಎಷ್ಟೋ ಜನ ಈ ಶ್ರೀನಿವಾಸ ದೇವಸ್ಥಾನದಲ್ಲಿ ಬಂದು ಪೂಜೆ ಮಾಡಿಸಿ ಹರಕೆ ಕಟ್ಕೊಂಡು ಹೋದಂಥವ್ರು ಅವರ ಹೆಸರಿನಲ್ಲೇ ಭಗವಂತನ ಶ್ರೀನಿವಾಸ ಅಂತೇಳಿ, ಶೀನಾ ಅಂತೇಳಿ ಈ ತರ ಎಲ್ಲ ಹೆಸರು ಕಟ್ಕೊಂಡು ಇವರೆಲ್ಲ ನೂರಾರು ಜನ ಇದ್ದಾರೆ. ಆ ಮಕ್ಕಳವ್ರ ಹೆಸರಲ್ಲಿ ಅವ್ರ ತಂದೆ ತಾಯಿ ಹರಕೆ ಮಕ್ಕಳಿಲ್ಲದೆ ಇದ್ದಾಗ ಹರಕೆ ಕಟ್ಕೊಂಡು ಅವರ ಹೆಸರಿನಲ್ಲಿ ಇದು ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಮಕ್ಕಳಾಗಿ ಒಂದು ನೂರಾರು ಜನ ನಮ್ಮ ಕಣ್ ಮುಂದೆನೆ ಶೀನಾ, ಶ್ರೀನಿವಾಸ ಈಗೆಲ್ಲ ಹೆಸರು ಕಟ್ಕೊಂಡಿರ್ತಕ್ಕಂಥವ್ರು ನಮ್ಮ ಕಣ್ ಮುಂದೆನೆ ಇದ್ದಾರೆ. ಅವರೆಲ್ಲ ವಿಜೃಂಭಣೆಯಿಂದ ಬಂದು ಸೇವೆ ಮಾಡ್ತಾರೆ. ಇತ್ತೀಚೆಗೆ ನಾವು 9ನೇ ವರ್ಷದ ಹಿಂದೆ ಒಂದು ಸಣ್ಣ ಪ್ರಮಾಣದಲ್ಲಿ ವೈಕುಂಠ ಏಕಾದಶಿ ಮಾಡ್ಬೇಕು ಅಂತೇಳಿ ಪ್ರಾರಂಭ ಮಾಡಿದ್ವಿ. ನಮ್ಗೆ ಇಲ್ಲಿ ಪೂಜೆ ಮಾಡ್ತಕ್ಕಂಥವ್ರು ಹಳಬ್ರು ಒಬ್ರು, ಅವ್ರಿಗೂ ಬೇರೆ ಹೋದ್ರು, ಇಲ್ಲ ನಮ್ಮ ಕೈಲಿ ಮಾಡ್ಲಿಕ್ಕೆ ಆಗಲ್ಲ ಅಂತ. ಆ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಒಬ್ರು ಯೋಗ ನರಸಿಂಹಮೂರ್ತಿ ಅಂತ ಹೇಳಿ ಚಿಕ್ಕನಹಳ್ಳಿಯಿಂದ ಒಬ್ರನ್ನ ಯುವಕರನ್ನ ಕರ್ಕೊಂಡು ಬಂದ್ವಿ ಹಿರಿಯವ್ರ ಸಹಕಾರದಿಂದ. ಅವ್ರು ಬಂದ ನಂತರ ಇಲ್ಲಿ ತುಂಬಾ ಒಂದ್ ಸ್ವಲ್ಪ ವಿಭಿನ್ನವಾಗಿ ಒಂದ್ ಸ್ವಲ್ಪ ಆಚರಣೆಗಳನ್ನ ಮಾಡ್ಕೊಂಡ್ ಬರ್ತಿದ್ದಾರೆ. ನಾವು ಬಂದ ಮೇಲೆ ನಾವು ಒಂದು ವೈಕುಂಠ ಏಕಾದಶಿ ಅಂತ ಹೇಳಿ ಪ್ರಾರಂಭ ಮಾಡಿದ್ವಿ. ಆ ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಮಾಡಿದಂಥದ್ದು ಇವತ್ತು ತುಂಬಾ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿ ನಮ್ಮ ಇದರಿಂದ ನಾವು ಒಂದು ಟ್ರಸ್ಟ್ ಕೂಡ ಮಾಡಿದ್ದೀವಿ ಈ ದೇವಸ್ಥಾನದ ಅಭಿವೃದ್ಧಿಗೆ ಅಂತೇಳಿ. ದೇವಸ್ಥಾನದ ಆಗುಹೋಗುಗಳನ್ನ ಮೇಂಟೈನ್ ಮಾಡ್ಲಿಕ್ಕೆ ಅಂತ ಆದಾಯದ ಮೂಲಗಳು ಇರಲಿಲ್ಲ ಮೊದಲು. ಹಾಗಾಗಿ ಒಂದ್ ಸ್ವಲ್ಪ ಸಂಪನ್ಮೂಲಗಳನ್ನ ಕ್ರೋಢೀಕರಣ ಮಾಡ್ಲಿಕ್ಕೆ ಅಂತ ಒಂದು ಟ್ರಸ್ಟ್ ಕೂಡ ಮಾಡ್ಕೊಂಡಿದ್ದೀವಿ. ಆ ಟ್ರಸ್ಟ್ ಮುಖಾಂತರ ಕೆಲವೊಂದು ಲೆಕ್ಕ ಬುಕ್ ಎಲ್ಲ ಇರುತ್ತೆ, ಕೆಲವೊಂದು ಆಚರಣೆಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಆ ಅಕೌಂಟ್ ಕೂಡ ಓಪನ್ ಮಾಡ್ಕೊಂಡಿದ್ದೀವಿ. ಇದೆಲ್ಲ ನಾವು ಏನೆಲ್ಲ ಜನಗಳಿಂದ ದೇಣಿಗೆ ಬರುತ್ತೆಲ್ಲ ಟ್ರಸ್ಟ್ ಅಕೌಂಟ್ ಎಲ್ಲ ಹಾಕಿ ಅದನ್ನ ನಮ್ಮಲ್ಲಿ ಒಂದು ಕಮಿಟಿ ಇದೆ, ಊರಿನ ಪರವಾಗಿ ಕಮಿಟಿ ಇದೆ. ಆ ಕಮಿಟಿನಲ್ಲಿ ವಿಚಾರಗಳನ್ನ ವಿನಿಮಯ ಮಾಡಿಕೊಂಡು ನಮ್ಮ ಒಬ್ರು ಯುವಕರನ್ನ ನಾವು ನಮ್ಮ ಈ ಊರಿನ ಗ್ರಾಮದ ಹಿರಿಯರಿದ್ರು ಒಬ್ರು ಚೇರ್ಮನ್ ಪುಟ್ಲಿಂಗಯ್ಯ ಅಂತ ಹೇಳಿ, ಅವ್ರ ಮಗರೇ ಒಬ್ರು ಬೆಂಗಳೂರಲ್ಲಿ ಇದ್ದಾರೆ. ಅವ್ರು ಕೂಡ ಬಂದು ನಮ್ಗೆ ತುಂಬಾ ಸಾಥ್ ಕೊಡ್ತಾರೆ. ಅವ್ರು ಬಂದು ಅವ್ರನ್ನೇ ನಾವು ಅಧ್ಯಕ್ಷರು ಮಾಡ್ಕೊಂಡಿದ್ದೀವಿ. ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ, ತುಂಬಾ ತುಂಬಾ ಶ್ರಮನೂ ಹಾಕ್ತಾರೆ, ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ನಂತರ ಗ್ರಾಮದ ಎಲ್ಲರೂ ಯುವಕರು ಕೂಡ ಸಾಥ್ ಕೊಡ್ತಾರೆ. ನಮ್ಮ ಕೆಲವೊಂದು ಹಿರಿಯರೆಲ್ಲ ನಮ್ಗೆ ತುಂಬಾ ಬಂದು ಸಪೋರ್ಟಿವ್ ನಿಂತ್ಕೊಳ್ತಾರೆ, ಜೊತೆಗೆ ಎಲ್ಲಾ ರೀತಿನೂ ಕೂಡ ಸಪೋರ್ಟ್ ಮಾಡ್ತಾರೆ. ಅದಕ್ಕೆ ಜೊತೆಗೆ ಈ ಊರಿಗೆ ನೆಲೆಯಾಗ್ಲಿಕ್ಕೆ ಬಂದಂತ ಒಬ್ರು ಸಾಯಿ ಕುಮಾರ್ ರೆಡ್ಡಿ ಅಂತಕ್ಕಂಥ ಒಬ್ರು ಭಕ್ತರು ಈ ನಮ್ಮ ದೇವಸ್ಥಾನಕ್ಕೆ ತುಂಬಾ ಪ್ರಧಾನವಾಗಿ ಬೆಂಬಲಿಗರಾಗಿ ನಿಂತಿದ್ದಾರೆ. ಅವರ ಕೊಡುಗೆ ಹೆಂಗಿದೆ ಅಂದ್ರೆ, ಸುಮಾರು ನಾವೆಲ್ಲ ಏನೆಲ್ಲ ಯಾವುದೇ ದೇವಸ್ಥಾನದ ಕಾರ್ಯಕ್ರಮ, ಊರಿನ ಕಾರ್ಯಕ್ರಮ, ಹಬ್ಬ ಆಗ್ಲಿ, ಹುಣ್ಣಿಮೆ ಆಗ್ಲಿ, ಅಥವಾ ದೇವಸ್ಥಾನದ ಸಂಪ್ರದಾಯಗಳಾಗ್ಲಿ ನಾವು ಆಚರಣೆ ಮಾಡ್ಲಿಕ್ಕೆ ಹೋಗ್ತೀವಿ ಅಂದ್ರೆ ಅವರ ಕೊಡುಗೆ ಅದರಲ್ಲಿ ಕನಿಷ್ಠ 30% ಇದೆ. ದೇವಸ್ಥಾನದ ಯಾವುದೇ ಒಂದು ಉತ್ಸವ ಮಾಡ್ಲಿ ಅಥವಾ ಯಾವುದೋ ಒಂದು ಬೆಳವಣಿಗೆ ಮಾಡ್ಲಿ, ಒಂದು ಕಟ್ಟಡ ಮಾಡ್ಲಿ, ಒಂದು ಯಾವುದೋ ಒಂದು ಆಚರಣೆ ಮಾಡ್ತೀವಿ ಅಂದ್ರೆ ಅವರ ಆರ್ಥಿಕವಾಗಿರ್ಬೋದು, ನೈತಿಕವಾಗಿರ್ಬೋದು, ಎಲ್ಲಾ ರೀತಿಲೂ ಕೂಡ ಅವರ ಬೆಂಬಲ ನಮಗೆ ಕನಿಷ್ಠ 30% ಇದೆ. ನಾವೆಲ್ಲ ಊರೆಲ್ಲ ಸೇರಿ ಒಂದು 70% ಮಾಡಿದ್ರೆ, ಹೊರಗಡೆ ಭಕ್ತಾದಿಗಳು ಮತ್ತೆ ಅವರೆಲ್ಲ ಮಾಡಿದ್ರೆ ಅವರ ಕೊಡುಗೆ ನಮಗೆ ನೈತಿಕವಾಗಿ ಒಂದು 30-35% ಇದೆ. ಹಾಗಾಗಿ ಒಂದು ನಾವು ಗರುಡಗಂಬ ಮಾಡಿಸ್ಲಿ, ಇಲ್ಲಿ ಏನಾದ್ರು ನಾವು ಬೆಳೆದ್ ಮಾಡ್ಲಿ, ಯಾವುದೇ ಒಂದು ವಿಗ್ರಹ ತರಲಿ, ಅವರ ಕೊಡುಗೆ ಅದರಲ್ಲಿ ಇರುತ್ತೆ.
ಇದು ಎಷ್ಟನೇ ವರ್ಷದ
ಇದು 9ನೇ ವರ್ಷದ ವೈಕುಂಠ ಆಚರಣೆ ಮಾಡ್ತಾ ಇದೀವಿ. ಅವರು ನಮ್ಗೆ ಬೆಂಬಲ ಕೊಡ್ಲಿಕ್ಕೆ ಶುರು ಮಾಡಿದ್ಮೇಲೆ ತುಂಬಾ ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಎಲ್ಲ?
ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಈ ದಿನ ವೈಕುಂಠ ಏಕಾದಶಿಯ ದಿನ ಸುಮಾರು ಒಂದು 5,000 ಜನಕ್ಕೂ ಹೆಚ್ಚು ಅನ್ನದಾನ ಆಗುತ್ತೆ. ಆಮೇಲೆ ಎಲ್ಲ ಕೂಡ ಬಂದಂತ ಭಕ್ತಾದಿಗಳು ಬಹಳ ಸಪೋರ್ಟಿವ್ ಆಗಿ ನಮ್ಗೆ ಕೆಲಸ ಮಾಡ್ತಾರೆ, ಸಹಾಯ ಮಾಡ್ತಾರೆ, ಹಾಗೆ ನೆರವು ಮಾಡ್ತಾರೆ, ಎಲ್ಲ ಸರ್ವಿಸ್ ಮಾಡ್ತಾರೆ. ಹಾಗಾಗಿ ನೋಡಿ, ಇವರು ನಮ್ಮ ಗ್ರಾಮದ ಹಿರಿಯರು, ಪೊಲೀಸ್ ಅಧಿಕಾರಿಯಾಗಿ ನಿವೃತ್ತಿಯಾಗಿರ್ತಕ್ಕಂಥವ್ರು. ಈ ದೇವಸ್ಥಾನದ ಕಟ್ಟಡದ ಕೆಲಸದಲ್ಲಿ ಇವ್ರ ಪಾತ್ರ ಬಹಳ ಅದ್ಭುತ. ಇಲ್ಲಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ರು ಅಂದ್ರೆ, ಆ ಗಾರೆ ಕೆಲಸದವ್ರಿಗಿನ್ನ ಹೆಚ್ಚಾಗಿ ನಾನೊಬ್ಬ ಅಧಿಕಾರಿ ಅನ್ನೋದನ್ನ ಬಿಟ್ಟು ಬಿಟ್ಟು ಇಲ್ಲಿ ಬಂದು ಬೆಳಗಿಂದ ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆ ಎದ್ದು ಅದಕ್ಕೆ ನೀರು ಹಾಕಿ ಕ್ಯೂರಿಂಗ್ ಆಗ್ಬೇಕಾದ್ರೆ ಬಹಳ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ರು. ಇಂಥವ್ರಿಂದ ನಮ್ಮ ದೇವಸ್ಥಾನ ಇವತ್ತು ಇಷ್ಟು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗಿದೆ.
ಹೇಳಿ.
ಈ ಉತ್ಸವ ಮೂರ್ತಿನ ನಮ್ಗೆ ಒದಗಿಸ್ಕೊಟ್ಟಂತವ್ರು ಈ ಕೆಲಸ ಆಗ್ಲಿ ಅವ್ರ ಕೆಲಸ ಆಗ್ಲಾಗಿ ಗಿರಿಗೌಡ್ರು, ಡಿ ಗಿರಿಗೌಡ್ರು ಅಂತೇಳಿ. ಹಾಗಾಗಿ ಅವರು ನಮ್ಗೆ ಈ ಕೆಲಸವನ್ನ ನೆರವೇರಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಭಗವಂತ ನಮ್ಮ ಶ್ರೀನಿವಾಸ ಸ್ವಾಮಿ ಅವ್ರು ಇರೋ ತನಕನೂ ಕೂಡ ಅವರು ಹಾಗೆ ವಡ್ರಳ್ಳಿ ಅವರು ಡಿ ಗಿರಿಗೌಡ್ರು ಅಂತೇಳಿ. ಹಾಗಾಗಿ ಅವ್ರಿಗೆ ಆ ಆಯುಸು ಆರೋಗ್ಯ ಇನ್ನಷ್ಟು ಕೊಡ್ಲಿ, ಭಗವಂತನ ಸೇವೆ ಮಾಡ್ತಕ್ಕಂಥ ಹೆಚ್ಚೆಚ್ಚು ಸೇವೆ ಮಾಡ್ತಕ್ಕಂಥ ಅವಕಾಶವನ್ನ ಶಕ್ತಿನ ಭಗವಂತ ಕೊಡ್ಲಿ ಅಂತೇಳಿ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಶ್ರೀನಿವಾಸ ಸ್ವಾಮಿ ಭಕ್ತ ಮಂಡಳಿ ಪರವಾಗಿ ನಾವು ಕೇಳ್ಕೊತೀವಿ. ಇಲ್ಲಿ ನಮ್ಮ ಶ್ರೀನಿವಾಸ ಸ್ವಾಮಿಯ ಪವಾಡ ಹೇಗಿದೆ ಅಂತಂದ್ರೆ ಅದ್ಭುತ. ನಾವು ದೇವಸ್ಥಾನ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಭಕ್ತಾದಿಗಳನ್ನ ಸಂಪರ್ಕ ಮಾಡ್ಲಿಕ್ಕೆ ಅಂತ ಹೋಗ್ತಿದ್ವಿ. ಹೋದಂತ ಸಂದರ್ಭದಲ್ಲಿ ನಮ್ಮಲ್ಲಿ ಸೇಮ್ ಈ ಉತ್ಸವ ಮೂರ್ತಿಗಳಿದೆ, ತುಂಬಾ ಚಿಕ್ಕದಾಗಿತ್ತು ಉತ್ಸವ ಮೂರ್ತಿ. ಈಗ ಅಲ್ಲಿ ನಾವು ತುಗು ಎಲ್ಲ ಹಾಕಿದ್ದೀವಲ್ಲ ಆ ತರ ಇತ್ತು. ಅಲಂಕಾರ ಮಾಡ್ಬಿಟ್ರೆ ಕಾಣ್ತಾ ಇಲ್ಲ. ಒಬ್ರು ಭಕ್ತಾದಿ ಮನೆಗಳು ಹೋದ್ವಿ, ನಮ್ಮ ಪರಿಚಯ ಇದ್ದಂತ ಭಕ್ತಾದಿ ಮನೆಗಳಿಗೆ. ಅವ್ರಿಗೆ ಹೋಗ್ಬಿಟ್ಟು ಕೇಳಿದ್ವಿ, ಏನಾದ್ರು ನಮ್ಮ ದೇವಸ್ಥಾನ ಸ್ವಲ್ಪ ಏನಾದ್ರು ಸಹಾಯ ಮಾಡಿ ಅಂತೇಳಿ. ಅವ್ರು ಹೇಳಿದ್ರು ಒಂದು ಪವಾಡ ಯಾವ ರೀತಿ ಆಯ್ತದೆ ಅಂತೇಳಿ. ಕೊನೆಗೆ ಅವ್ರು ಹೇಳಿದ್ರು, ಇಲ್ಲಪ್ಪ ನನ್ನ ಹತ್ರ ದುಡ್ಡಿಲ್ಲ, ಸುಮ್ನೆ ಒಂದ್ 5,000 ಕೊಟ್ಬಿಡ್ತೀನಿ ಚಂದ್ರು, ನೀವೇನಾದ್ರು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಆ ಮನೆಯಿಂದ ಅವ್ರಿಗೇನ್ ಅನ್ನಿಸ್ತೋ ಗೊತ್ತಿಲ್ಲ, ಆ ಮನೆಯಿಂದ ಎದ್ ಬಂದ್ವಿ. ಆಯ್ತಣ್ಣ ನಿಮ್ ಸಂತೋಷ ಆಗಿದೆ ಮಾಡಿ, ನಾನು ಈ ಉತ್ಸವ ಮೂರ್ತಿಗಳನ್ನ ಮಾಡಿಸ್ಕೊಡಿ ಈ ತರ ಅಂತ ಹೇಳಿ ಕೇಳ್ಕೊಂಡಿದ್ದೆ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲಪ್ಪ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಒಂದ್ 5,000 ಕೊಡ್ತೀನಿ ಮಾಡ್ಕೊಳ್ಳಿ ಅಂತ ಹೇಳಿದವರು. ಆಯ್ತಪ್ಪ ನೋಡೋಣ ಹೋಗು ಅಂದ್ಬಿಟ್ಟು ಮುಂದಕ್ಕೆ ಬಂದ್ಬಿಟ್ಟೆ. ಮನೆಯಿಂದ ಈಚೆಗೆ ಬಂದ್ಬಿಟ್ವಿ, ಇನ್ನೊಂದ್ ಮನೆಗೆ ಹೋದ್ವಿ, ಇನ್ನೊಬ್ರು ಸ್ನೇಹಿತರು ಮನೆಗೆ ಹೋದ್ವಿ ಕೆಲವು ದೇವಸ್ಥಾನ ವಿಚಾರಕ್ಕೆ ಮಾತಾಡ್ಲಿಕ್ಕೆ. ಅಷ್ಟ್ರಲ್ಲಿ ವಾಪಸ್ ಫೋನ್ ಮಾಡಿದ್ರು, ನೋಡಪ್ಪ ಚಂದ್ರು, ನಿಮ್ ದೇವ್ರು ಏನಾದ್ರು ನನ್ಗೆ ಒಳ್ಳೇದ್ ಮಾಡ್ಬಿಟ್ರೆ ನೀನ್ ಹೇಳಿದ ಕೆಲಸ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು. ಇದು ಶ್ರೀನಿವಾಸ ನಾಣೆ ಸತ್ಯ. ಹಂಗಂದ್ರೆ ಆಯ್ತಣ್ಣ ನಿಮ್ ಸಂತೋಷ ಮಾಡಿ ಅಂದ್ಬಿಟ್ಟು ಬಂದ್ವಿ. ಮಾಡಿದ್ರೆ ಕೊನೆಗೆ ಅವ್ರಿಗೆ ಕೆಲಸ ಸಕ್ಸಸ್ ಆಗ್ಬಿಟ್ಟಿದೆ. ನನ್ ಕರೆದು ಹೇಳ್ತಿದ್ದಾರೆ, ಏ ಇಲ್ಲಪ್ಪ ನೀನ್ ಎಲ್ಲಿ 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 ಸಿಗುತ್ತೆ ಹೆಂಗ್ ಮಾಡ್ಬೇಕು ಹೇಳು ಅಂತ ಅಂದ್ರು. ಇದಕ್ಕೆ ಸುಮಾರು ಮೊನ್ನೆ ದೇವಸ್ಥಾನ ಸಂದರ್ಭ ಮಾಡಿದಂತ ಇದರಲ್ಲಿ ಸುಮಾರು ಒಂದು 2 ಲಕ್ಷ ರೂಪಾಯಿ ಮೇಲೆ ಖರ್ಚಾಗಿದೆ. ಅವರೇ ವಾಲಂಟ್ರಿಯಾಗಿ ಬಂದು ಕುಂಭಕೋಣಂಗೆ, ತಮಿಳುನಾಡಿನ ಕುಂಭಕೋಣಂಗೆ ಹೋಗಿ ಅಲ್ಲಿಂದ ವಿಗ್ರಹಗಳನ್ನ ಪರ್ಚೇಸ್ ಮಾಡಿ ತಗೊಂಡ್ಬಂದು ನಮ್ಮ ದೇವಸ್ಥಾನಕ್ಕೆ ಈ ದೇವಸ್ಥಾನ ಉದ್ಘಾಟನೆ ಆಗುವಂತ ಸಂದರ್ಭದಲ್ಲೇ ಒದಗಿಸ್ಕೊಟ್ರು. ಇದಕ್ಕಿಂತ ಅದ್ಭುತವಾದಂತ ಪವಾಡ ಇನ್ನೇನಿದೆ. ಹಾಗೆ ಎಷ್ಟೋ ಜನ ತುಂಬಾ ಇಲ್ಲಿ ಕೋರಿಕೆ ಮಾಡ್ಕೊಂಡಂತವ್ರು ಕೆಲಸಗಳೆಲ್ಲ ನೆರವೇರಿದೆ. ಅವ್ರು ಮತ್ತೆ ಯಾವುದೇ ಕಾರಣಕ್ಕೂ ಅವ್ರ ಲೈಫ್ ಇರೋ ತನಕನೂ ಮರೆಯಲ್ಲ, ಬರ್ತಾ ಇರ್ತಾರೆ, ಇಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಗಿದೆ ಅವ್ರಿಗೆ.